ಮೇಲೆ ನಾನು ಹುಟ್ಟಿರುವ ಎಲ್ಲ ಜನರ ಸೇವೆ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ಶೌರ್ಯ ಪರಾಕ್ರಮಗಳ ಬಗ್ಗೆ ನಾವು ಟಿ ವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೀವಿ ಸರ್. ಏನು ಸರ್, ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮ್ಗೆ ಹಣದ ರೂಪದಲ್ಲಿ ಬಕ್ಷಿಸ್ ಕೊಟ್ಟರೆ ಈ ಹಣ ನನಗೆ ಬೇಕಾಗಿಲ್ಲ, ನಮ್ಮೂರೊಂದು ಕುಗ್ರಾಮ ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವನ್ನೆಲ್ಲ ನಮಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮ ಊರಲ್ಲಿ ರೋಡ್ ಇದ್ದಿಲ್ಲ ಸರ್, ರೋಡ್ಗಳಾದವು. ಎಷ್ಟೋ ಜನ ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್, ಸ್ಕೂಲ್ಗಳಾದವು. ಅದೇಕೆ ಸರ್ ಹಾಸ್ಪಿಟಲ್ ಇದ್ದಿಲ್ಲ, ಹಾಸ್ಪಿಟಲ್ ಕೂಡ ಆದವು. ಒಂದು ಎರಡು ಸರ್, ನಿಮ್ಮ ಉಪಕಾರ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್, ಕಡಿಮೆ.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ನನಗೆ ಜನ್ಮ ಕೊಟ್ಟವಳು ನನ್ನ ತಾಯಿ, ಹೆಸರು ತಂದು ಕೊಟ್ಟವಳು ಭೂತಾಯಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳೆಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಮೊದಲು ಜನ್ಮವನ್ನು ನೀಡಿ ಮೊದಲು ಗುರುವಾದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಈ ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಎಲ್ಲ ಗುರು ಹಿರಿಯರು ಅನುಭವದ ಪಾಠವನ್ನು ಹೇಳಿದರು. ಮೂರು ದಶಕಗಳ ಕಾಲ ನನ್ನ ಕೈ ಹಿಡಿದು ಬಂದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನ ಹೆಗಲಿಗೆ ಹೆಗಲಾಗಿ ನಿಂತು ಈ ಮನೆಯನ್ನು ನಂದಾದೀಪವಾಗಿ ಬಾಳ ಬೆಳಗಿದವಳು ನನ್ನ ಶ್ರೀಮತಿ ಸುಮತಿ. ಇವರಿಗೆಲ್ಲ ನಾನು ತುಂಬಾ ಕೃತಜ್ಞತನಾಗಿದ್ದೇನೆ. ಸುಮತಿ, ಏನೇ ಬಾ,
ಹಾಂ,
ಒಂದು ವಿಷಯ ನನ್ನ ಊರಿನ ಜನಕ್ಕೆ ನಾನು ತಿಳಿಸಲೇಬೇಕು.
Please sir, please.
ಕಾಶ್ಮೀರದ ಗಡಿಯಲ್ಲಿ ನಿಂತು ಸಾವಿರಾರು ಟೆರರಿಸ್ಟ್ಗಳು ಸುಟ್ಟಾಕಿ ಜೀವಂತವಾಗಿ ಈ ನನ್ನ ಹುಟ್ಟೂರು ಗಣಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ರಿ,
ನೋಡಿ,
ಹೌದು ಹೌದು.
ಬಿಸಿ ಬಿಸಿ ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಏ ಮಾತಾಡ್ಬಿಡ್ರಿ, ಮಾತು ಚಂದ ಅದ, ಮಾತಾಡಿ ಸರ್, ಮಾತಾಡಿ.
ಎಲ್ಲ ಆಮೇಲೆ ಸ್ನಾನ ಮಾಡಿದ್ರಾಯ್ತು. ಕಾಶ್ಮೀರದಿಂದ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಹಾಂ, ಆ್ಯಪಲ್ ಆ ಸಟ್ ಬೇಕು ಸರ್, ಆ ಸಟ್ ಬೇಕು ನನಗೆ.
ಎಲ್ಲರೂ ಹಾ ಕುಂತ್ಕೊಂಡು ಮಾತಾಡ್ಕೊಂಡು ತಿನ್ನೋಣ.
ಏ ಸಟ್ ಹೆಂಗೆ ತಿಂತೀರಿ ಸರ? ಬ್ಯಾಟ್ರಿ ಇರುತ್ತೆ, ಡಬ್ ಬಂದ್ಬಿಡುತ್ತದು.
ಲೇ ಸಟ್ಟಲ್ಲೇ ಟಕಳೆ ತಿನ್ನು ಆಪಲ್ ಹೇಳಕತ್ತಾರ ಅವ್ರು.
ಓ, ತಿನ್ನೋದು ಆ್ಯಂಪಲ್ ರೀ, ಅದು ಹೆಂಗೆ ತಿಂತಾರನ್ರಿ?
ಹೌದು, ಸೇಬು ಹಣ್ಣು ತೆಗೆದುಕೊಂಡು ಬಂದಿದ್ದೀನಿ.
ನಂಗೆ ಆರೋಗ್ಯಕ್ಕೆ ಹಾನಿಕರ ಐತದು.
ಬ್ಯಾಡ ನಾಲ್ಕರ ದಿವಸ
ರೀ, ಸೇಬು ಹಣ್ಣು ಯಾಕ್ರಿ? ಮನೇಲಿ ಎಲ್ಲಾ ತರದ ಅಡಿಗೆ ಮಾಡಿಟ್ಟಿದ್ದೀನಿ.
ಹಾಂ, ಎಲ್ಲ ಥರ
ಮೊಸರನ್ನ, ಚಿತ್ರಾನ್ನ, ಶಾವಿಗೆ ಪಾಯಸ,
ಇದ್ರಲ್ಲಿ ನಾ ಯಾವ ತಿನ್ನೂ ಇಲ್ಲ ಇಲ್ಲ
ಹೋಳಿಗೆ.
ಮುಗ್ದ ಹೋತ ನಾ ಸತ್ತ ಹೊಕ್ಕಿನ. ನನಗೇನಾದ್ರು ಕಟ್ ಕಡಲ್ ಚಡ್ ಚಡಲ್ ಅನ್ಬೇಕು.
ಏನ್ ಬೇಕಪ್ಪ ನಿನಗೆ?
ಕಟರ್ ರೊಟ್ಟಿ ಮೂರು ಚಿಕನ್ ಸಾರು ಹ್ಯಾಂಗೆ ಕಟ್ ಬಾಟ್ ಅಂತೀರಿ?
ಆಯ್ತಪ್ಪ, ಅದನ್ನೇ ಮಾಡ್ಕೊಡ್ತೀನಿ, ಆಯ್ತಲ್ಲ?
ಯವ್ವ ನಾವಲ್ಲಿ ಅದಕ್ಕೆ ಸರ್ ಅಂದ್ರಲ್ರಿ, ಯಶಸ್ಸಿನ ಪುರುಷನಿಂದ ಒಂದು ಹೆಣ್ಣು ಇರ್ತಾಳಂತಂದು. ನಮ್ಗೆ ಯಾರು ಇಲ್ರಿ ದಿಕ್ಕು. ತಲೆ ಕೂದಲ ನಿಂದ್ರವಲ್ಲ, ಏನು ಹೆಣ್ಮಕ್ಳು ಹೆಂಗೆ ನಿಂದಿರ್ತಾರೆ?
ಯಾಕಪ್ಪ, ಇವತ್ತಿಲ್ಲ ನಾಳೆ ನಿನಗೂ ಸಿಗ್ತಾಳೆ,
ಏನು ಕೂದಲು ಬರ್ತಾವಂದ್ರೆ
ಹೆಂಡತಿ ಸಿಗ್ತಾಳೆ ಅಂತ ಹೇಳಿದ್.
ಹೇಳಿ ಸಿಗ್ತಾಳ್ರೆ ನೋಡ್ರಿ. ಒಂದು ಯಾವ್ದಾರು ಇದ್ರೆ ನಿಮ್ಮ ಓಣಿ ಮಕ್ಳಿದ್ರೆ ಹುಡುಕಾಡಿ ಹಾಕಿಬಿಡ್ರಿ ಒಂದು ಹೋಗ್ಕಿತ್ತು.
ಸರಿಪ್ಪ, ಅಷ್ಟೇ ಮಾಡ್ತೀನಿ, ಬನ್ನಿ ಊಟ ಮಾಡಿ.
ಹ್ಞೂ, ಕೆಟ್ಟ ಜೋಕ್ ಮಾಡ್ತಾರೆ ಇವರು. ನಡ್ರಿ, ಹ್ಞೂ ನಡ್ರಿ ನಡ್ರಿ.
ಊಟ ಮಾಡು ಬಾ ಊಟ.
ಇಲ್ಲೇ ಚಾಪಿ ತೊಗೊಂಬಿಡ್ರಿ, ಇಲ್ಲೇ ಕುಡ್ರಿ, ಎ ಸಿ ಐತಿ ಇಲ್ಲೇ.
ಅಲ್ಲೋಡಿ, ನಮ್ಮ ಮಗ ಮಹೇಂದ್ರ ಬಂದೇ ಬಿಟ್ಟ.
ಹ್ಞೂ, ಮಹೇಂದ್ರ ಬೆಲ್ಲೂರು ನಂದರಿ ಅದು.
ಗಾಡಿ ಅಲ್ವೋ ನನ್ನ ಮಗ ಮಹೇಂದ್ರ.
ನಿಮ್ಮ ಮಗ ಮಹೇಂದ್ರ ಸರ, ಮಿಲ್ಟ್ರಿ ಸಾಹೇಬ್ರ, ಏನು ಜನ್ಮ ಕೊಟ್ಟಿರ ಅವಂಗ. ಇನ್ನೂ ಬೇಕಾದ್ರೆ ನಿಮ್ಮ ಜೊತೆ ಮಾತಾಡಿದ್ರೆ ಬೆಳ್ಳ ತನಕ ಮಾತಾಡ್ತೀವ್ರಿ ನಾವು.
ಯಾಕೆ
ಯಪ್ಪ ಕೆಟ್ಟದನ್ರಿ ಅವ. ಅವ್ನು ಹೆಂಗೆ ತಡ್ಕೊಂಡ್ರೇನಪ್ಪ ಮಾರಾಯ ನೀವು. ಸರ, ಒಂದು ಮಾತು ಹತ್ತು ಸಲ ಮಾತಾಡ್ತಾನ್ರಿ ಅವ.
ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡ್ ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದೆ ಊರು ಸುತ್ತೋಕೆ?
ಮಹೇಂದ್ರ? ನನ್ನ ಸ್ವಾಗತಿಸ್ಬೇಕೆಂದು ನನ್ನ ಊರಿನ ಜನರೆಲ್ಲ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನಿನ್ನ ಎಲ್ಲಿ ಸುಳಿವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ, ಹೇಗಿದೆಯಾ?
ಯಾಕೆ ಕಾಣ್ತಾ ಇದ್ದಾನೆ? ಆ ಯಾಕೆ ಕಾಣ್ತಾ ಇದ್ದಾನೆ ಅಂದೆ?
ನಿನಗೇನಾಗಿದೆಯೋ? ನನ್ನ ಮಗ ಅಂದ ಮೇಲೆ ಒಳ್ಳೆ ಮಣ್ಮಂತ ಕಂಡಂಗೆ ಕಾಣ್ತಾ ಇದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳಾನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೇನ ಐತಿವ, ಕರೇನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕಿ ಮನೆಯಾಗ ಇರ್ತಾಳು. ಎಷ್ಟ ಸಾಕು, ಇನ್ನು ನಾನು ಏನಾದ್ರೂ ಹೇಳಬೇಕು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸ್ವಾರ್ಥಕವಾಗಿ ಹೋಯಿತು. ಮೂರು ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆನ್ನಿ ಕೊಟ್ಟೆ, ಮರೆಯಲಾರದ ಕಾಣಿಕೆನ್ನಿ ಕೊಟ್ಟೆ.
ಅಲ್ವಾ? ನೀನ್ ಮದ್ವೆ ಆಗ್ತೀನಿ ಅಂತ ಒಂದೇ ಒಂದ್ ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ವೋ?
ಅಂದ್ರ ನಾನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದೀನಿ ಅಂತ ತಿಳಿದಿರೇನ್ರಿ? ನೋಡ್ರಿ, ಮಾತಾಡಬೇಕಾದ್ರ ಮಾತಿನಾಗ ಹಿಡ್ತಾ ಇಟ್ಕೊಂಡು ಮಾತಾಡ್ರಿ.
ನೋಡವಾ ತಂಗಿ, ಮದುವೆ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಇದನ್ನೆಲ್ಲ ನೋಡಿ ಮಾಡುದಕ್ಕ ಮದುವಿ ಅಂತಾರ. ಅಷ್ಟಿಲ್ದ ಹಿರಿಯರೊಂದು ಮಾತು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಹೆಣ್ಣು ತರಬೇಕಂತ.
ಏನ್ರಿ ಇದು? ಹ, ಏನಿದು? ನಾನು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಮರ್ಯಾದೆ ಕೆಟ್ಟವಳ ಮಗಳು ಅಂತ ನಿಮ್ಮ ತಾಯಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ರು. ನೋಡ್ಕೊಂತ ಕಣ್ಣು ನಿಂತ್ರಲ್ಲ.
ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನಿ.
ಆಹಾ, ಸಾಕು ನಿಲ್ಸವ, ಸಾಕು ನಿಲ್ಸು. ಏನೇ ಮಾತಾಡಿದ್ರು ನನ್ನ ಜೊತೆ ಮಾತಾಡ್ಬೇಕು. ಇನ್ನು ಮುಂದೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿಗೆ ನೀನೇನು ಅನ್ಕೊಡ್ದು
ಸುಮತಿ, ಒಂದೇ ಒಂದು ಕತ್ತಿರೋ ಅಗಸ ಅದನ್ನು ಕುದುರೆ ತರ ಬೆಳೆಸ್ತಾನಂತೆ. ನಮಗಿರುದು ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನು ಹಾಗೆ ಬೆಳೆಸ್ಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯೇನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದ್ದೀಯಾ. ಇಲ್ಲಿ ನಿನಗೆ ಸೆಲ್ಯೂಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಯಾವ ಸೈನಿಕರು ಇಲ್ಲ. ಇದೇನು ಯುದ್ಧ ಭೂಮಿನೂ ಅಲ್ಲ. ನೀ ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾದ್ರೂ ಮಾತಾಡಿದ್ರೆ
ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನು ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಈಗ ಬೈದು ಒದರಾಡಿದ್ರೆ ಏನು ಪ್ರಯೋಜನ? ಮಕ್ಕಳನ್ನು ಹೇಗೆ ಬೆಳೆಸ್ಬೇಕಂತ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವಾಗ ಕಷ್ಟ ಕೊಡದೆ ಅವನಿಷ್ಟದಾಗಿ ಬೆಳೆಸ್ಬಿಟ್ಟಿವಲ್ಲ, ಅದ್ರ ಪ್ರತಿಫಲ ಇದು. ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದ್ರ ಜೊತೆ ಸಂಸ್ಕಾರ ಕಲಿಸ್ಕೊಡ್ಬೇಕು, ಅದ್ರ ಜೊತೆಗೆ ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕವಾಗುತ್ತದೆ. ಇಲ್ಲದೆ ಹೋದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಷ್ಟ ಸರಮಾಲೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕಿ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರ.
ಆ ಆಯ್ತಾ, ಮಾತಾಡ್ದ ಮುಗೀತಾ? ನೀನು ನನ್ನ ಪಾಲಿಗೆ ತಾಯಿಯಾಗಿ ಬರಲಿಲ್ಲ, ನೀನೊಂದು ದೊಡ್ಡ.
ಏನಂದೆ ನೀನು? ಅವಿವೇಕಿ. ಒಂಬತ್ತು ತಿಂಗಳ ಎತ್ತು ಹೊತ್ತು ಎದೆ ಹಾಲು ಕುಡಿಸಿ ಜೋಪಾನ ಮಾಡಿದ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯಾ? ಇಂಥ ತಾಯಿ ಋಣವನ್ನು ತೀರಿಸಬೇಕಾದ್ರೆ ಏಳೇಳು ಜನ್ಮ ಎತ್ತಿ ಬಂದರೂ ಸಾಲುವುದಿಲ್ಲ ದೊಡ್ಡವರು ಹೇಳ್ತಾರೆ. ಏಯ್, ನೀನೇನು ಉಸಿರಾಡ್ತಿದ್ದಿ ನೋಡು, ಈ ನಿನ್ನ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಹಿಂದ ಕೆಟ್ಟ ಹುಳ ನಮ್ಮ ಹೊಟ್ಟೆಯಲ್ಲಿ ಹುಟ್ಟುತ್ತಂತೆ ಮೊದಲೇ ಗೊತ್ತಿದ್ರ ಕಟ್ಟಿ ಜೀವ ಮಾಡಿ ಇಬ್ರು ಸುಟ್ಟು ಹಾಕಿ ಬಿಡ್ತಾ ಇದ್ದೀವಿ. ಇಂಥ ಸಂಕಷ್ಟ ಸರಮಾಲೆಯನ್ನು ಎದುರಿಸುವ ಪ್ರಸಂಗವೇ ಬರ್ತಿರ್ಲಿಲ್ಲ. ಪ್ರಸಂಗವೇ.
ಅಷ್ಟಿಲ್ದ ಹಿರಿಯರು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ಹ? ಏನ್ ಅರ್ಥ? ಎಷ್ಟಕ್ಕೆಲ್ಲ ನಾನ ಕಾರಣ ಅಂತೀರೇನು? ನಾ ನಿಮಗ ಮೊದ್ಲ ಪಡ್ಕೊಂಡಿ ನನ್ನ ಬೆನ್ನ ಹತ್ತಿ ಬರಬ್ಯಾಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬ್ಯಾಡ್ರಿ ಅಂತ ನನ್ನ ಮಾತನ್ನ ನೀವೆಲ್ಲಿ ಕೇಳ್ತೀರಾ? ನಿಮ್ಮತ್ತ ಗಂಡಸ್ರೇ ಇಷ್ಟು ಹೆತ್ತವರ ಗುಲಾಮರಾಗಿ ಬಿದ್ದಿರ್ತೀರಾ. ಸುಮ್ಮನೆ ಅವ್ರು ಹೇಳಿದಂಗ ಅವ್ರು ತೋರಿಸಿದವರನ್ನ ಮದುವೆ ಮಾಡ್ಕೊಂಡು ಮನೆಯಾಗ ಬಿದ್ದಿರ್ಬೇಕು. ಅದನ್ನ ಬಿಟ್ಟು ನಮ್ಮಂತ ಅಮಾಯಕ ಹುಡುಗಿಯರನ್ನ ನಂಬಿಸಿ ನಮ್ಮ ಜೀವನ ಯಾಕ್ರಿ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ?
ನೋಡಮ್ಮ, ನೀನು ಯಾರು ಎತ್ತಂತ ಒಂದು ಗೊತ್ತಿಲ್ಲ ನಮಗೆ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರಂತೆ. ಹಾಗೆ ನಮ್ಗಿರುವುದು ಇವನು ಒಬ್ಬನೇ ಒಬ್ಬ ಮಗ. ಇವನ ಬಗ್ಗೆ ನಾವು ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ದೀವಿ. ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರು ಆಗುತ್ತದೆ ಅಂತ ನಾನು ಭಾವಿಸಿರ್ಲಿಲ್ಲ, ನಾನು ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರ. ಯುದ್ಧ ಭೂಮಿಯಲ್ಲಿ ವೈರಿಗಳ ಎದೆಯನ್ನು ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮ ಎದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡಿಗಳನ್ನ ಎಗ್ಗಿಂದ ಕೊಂದು ಹಾಕ್ತಾ ಇದ್ದೆ. ಈ ನನ್ನ ಕೈರು ಕೋವಿನಿಂದ ಕ್ಷಣಾರ್ಧದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಏನ್ ಮಾಡೋದು, ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆಯಲ್ಲ, ಏನ್ ಮಾಡ್ಲೀಗ?
ಆ ಮತ್ತೇನು ಮಾಡುವುದೈತಿ? ಕಟ್ಟಿದ ಗೂಡನ್ನೇ ಹೊಡೆದು ತಿಂದಾಗ ಜೇನಿನ ಹುಳು ಮತ್ತೊಂದು ಗೂಡನ್ನೇ ಕಟ್ಟುತ್ತೆ ವಿನಃ ಗೂಡು ಹೋಯ್ತಲ್ಲ ಅಂತ ಸತ್ತು ಹೋಗಂಗಿಲ್ರಿ.
ಇವ್ರು ಎಂತ ನೋಡಿದ್ರೆ ನನಗೆ ಅರ್ಥವಾಯ್ತು. ನಾವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದಿದ್ದು ಇವರಿಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಈಗಿರುವಾಗ ಈ ಹಾಳಾದ ಮನೆಯಲ್ಲಿ ಒಂದು ಕ್ಷಣ ಇರೋದು ಬೇಡ. ಹೌದು, ಪ್ರಪಂಚ ವಿಶಾಲ ಐತಿ, ಬದುಕುವುದಕ್ಕೆ ನೂರಾರು ದಾರಿಗಳಿದ್ದಾವೆ. ಬಾರೆ
ಮಹೇಂದ್ರ, ನಿಲ್ಲು ನಿಲ್ಲು. ಏನಂದೆ ನೀನು? ಈ ಹಾಳಾದ ಮನೆಯಲ್ಲಿ ಇರಲು ನನಗೊಂದು ಕ್ಷಣ ಮನಸ್ಸಿಲ್ಲ, ಎಲ್ಲಿಯಾದರೂ ಸ್ವಚ್ಛಂದವಾಗಿ ಹೋಗಿ ಬದುಕಿನಂತ ಬಯಸ್ತಾ ಇದೀಯಾ? ಹೌದಪ್ಪ, ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿ ಗೂಡನ್ನು ಬಿಟ್ಟು ಸ್ವಚ್ಛಂದವಾಗಿ ದೂರ ಹೋಗಿ ಬದುಕುವುದು ಸಹಜ. ಹಾಗೆ ನೀನು ಪ್ರಾಣಿ ಅಲ್ಲ, ಪಕ್ಷಿ ಅಲ್ಲ, ಕಾಡು ಮೃಗ ಅಲ್ಲ, ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರಳಿನ ಕುಡಿ ನೀನು. ಏ ಮಹೇಂದ್ರ, ಮನುಷ್ಯನಾದವನಿಗೆ ಮಾನವೀಯತೆ ಬೇಡೇನು? ಒಂದೇ ಒಂದು ಸಲ ನೆನಪು ಮಾಡ್ಕೋ, ನೀನು ಆಡಿ ಬೆಳೆದಿದ್ದು ಇದೇ ಮನೆಯಲ್ಲಿ. ನೀನು ಚಿಕ್ಕ ಬಣ್ಣಿದ್ದಾಗ ಆ ಚಂದ್ರನ ಬೆಳದಿಂಗಳಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ತೊಟ್ಟಿಲ್ ನಿನ್ನ ಸಿಟ್ಟು ಬಂದು ಅಳುತ್ತಾ ಇರಬೇಕಾದ್ರೆ ನಿನ್ನನ್ನು ತೊಟ್ಟಿಲಲ್ಲಿ ಹಾಕಿ ಜೋಗಳ ಪಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ನನ್ನ ಕನಸಿನಂತ ಸ್ವರ್ಗದಂತ ಮನೆಯಲ್ಲಿ. ಸಿಟ್ಟಿನ ಬರದಲ್ಲಿ ಈ ನನ್ನ ಸ್ವರ್ಗದಂತ ಮನೆಗೆ ಹಾಳಾದ ಮನೆ ಅಂತ ಹೆಸರಿಟ್ಟು ಹೋಗಬೇಡ ಮಹೇಂದ್ರ, ನಿನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನೋಡಮ್ಮ, ಗೊತ್ತು ಗೊತ್ತಿಲ್ಲದೇನೋ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ನಿನ್ನನ್ನ ಈ ಮನೆಯ ಸೊಸೆ ಎಂದು ನಾನು ಒಪ್ಪುತ್ತೇನೆ. ಆದರೆ ಈ ಮನೆಯನ್ನ ಜ್ಯೋತಿ ನಂದಾದೀಪವಾಗಿ ಬಾಳಿ ಬೆಳಗಬೇಕಾದ್ದು ನಿನ್ನ ಕರ್ತವ್ಯ. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆಗೆ, ಈ ನನ್ನ ಹೆಸರಿಗೆ ಯಾವ ಕಳಂಕ ಬಾರದಾಗಿ ನಡೆದುಕೊಂಡು ಹೋಗುವ ಜವಾಬ್ದಾರಿ ನಿನ್ನದು. ಈಗಲಾದರೂ ಸಂತೋಷ ಆಯ್ತು ತಾನೇ?
ಎಸ್.
ಸುಮತಿ, ಇವಳ ನನ್ನ ಮನೆಯ ಸೊಸೆಯೆಂದು ಸಂತೋಷದಿಂದ ಮನಸ್ಸಪೂರ್ವಕವಾಗಿ ಒಪ್ಕೊಂಡು ಮನೆ ತುಂಬ್ಕೋ. ನಿನ್ನ ಹೆಂಡತಿನ ಕರ್ಕೊಂಡು ಒಳಗೆ ಹೋಗಪ್ಪ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ ಅಂದ್ರೆ ಕ್ಷಮಿಸ್ಬೇಡಿ. ನಿಮ್ಮ ಆಸೆಯಂತೆ ನಿಮ್ಮ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲಾನೋ ಏನು, ನಮ್ಮ ಮಗ ನಮ್ಮಿಷ್ಟದಂತೆ ಬೆಳಿಲಿಲ್ಲ ಕಣೆ, ಇಷ್ಟದಂತೆ ಬೆಳಿಲಿಲ್ಲ. ಬೈದು ಬಡಿದು ತಿದ್ದು ಬಿದ್ದು ಹೇಳಲು ಇವನೇನು ಚಿಕ್ಕ ಮಗುವಲ್ಲ, ಇವನು ಬೆಳೆದು ಹೆಮ್ಮರವಾಗಿ ನಿಂತಿದ್ದಾನೆ. ಸಸಿ ಇದ್ದಾಗ ಬಾಗಿದ ಮರ ಹೆಮ್ಮರವಾದ ಮೇಲೆ ಬಾಗುವುದೇನೆ? ಯಾವುದು ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡುತ್ತಾ ಇಲ್ಲ, ತಪ್ಪನ್ನು ಆಶ್ರಯಿಸಿ ಬಂದವರಿಗೆ ನೆರಳನ್ನು ಎರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹದಾಕಾರವಾಗಿ ಬೆಳೆದ ನಿಂತ ಬರುಡು ಮರ ಕಣೆ, ಬರುಡು ಮರ. ನೋಡೋಣ, ಆ ಭಗವಂತನ ತೋರೋ ದಾರಿಯಲ್ಲಿ ನಡೆಯುವ ಯಾತ್ರಿಕರಷ್ಟೇ ನಾವು. ಆ ಭಗವಂತನ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸೋಣ. ಯಾವುದಕ್ಕೂ ಚಿಂತೆ ಮಾಡಬೇಡ, ನಡಿ ಒಳಗೆ.
Get, get, get low when the whistle go.
Hello, retirement ಆಗಿ ಬಂದಿರುವಾಗ ದುಡ್ಡು ಬಂದಿರಬೇಕಲ್ಲ,
ದುಡ್ಡು ಬಂದಿದೆ,
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೆ ಬಂದಿದ್ದಾರೆ. ನಿನ್ ಕೈ ಮುಗಿತೀನೋ ಇವತ್ತು.
ಕೇಳಿಬಿಡು ಸುಮತಿ, ಏನಾಯ್ತು ಈಗ?
ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ದುಡ್ಡು ಗ್ರಾಜ್ಯುಟಿ, ಪಿ ಎಫ್, ಸೆವೆನ್ ಪಗಾರ ಸೇರಿಸಿ ಒಂದು ಐವತ್ತೊಂದು ಲಕ್ಷ ಬಂದಿದೆಯಪ್ಪ.
ಎಸ್, ಆ ದುಡ್ಡು ನನಗೆ ಬೇಕು.
ಅಷ್ಟೊಂದು ದುಡ್ಡು ನಿನಗೆ ಬೇಕಾ?
ಎಸ್,
ಅಷ್ಟೊಂದು ದುಡ್ಡು ನಿನಗೆ ಯಾಕೆ ಬೇಕಂತ ನಾನು ಕೇಳಬಹುದಾ?
ಸ್ನೇಹಿತನ ಜೊತೆಗೂಡಿಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತು ಕೊಟ್ಟು ಬಂದಿದ್ದೀನಿ, ಹಣನ ನಾಳೆನೇ ತರ್ತೀನಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರಬೇಕು ಅಷ್ಟೇ.
ಕೊಡ್ತೀನಿ ಕಂದ, ಕೊಡ್ತೀನಿ. ಆದ್ರೆ ಆ ದುಡ್ಡು ಹೇಗೆ ಬಂದಿದೆ ಅಂತ ನಿನಗೆ ಮನವರಿಕೆ ಆಗಬೇಕಲ್ಲ. ಗಡಿಯಲ್ಲಿ ಶತ್ರುಗಳ ಜೊತೆ ಹೋರಾಡಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಟುಕೊಂಡು ಬೆವರು ಸುರಿಸಿ ನಿನಗಾಗಿ ದುಡಿದು ದುಡ್ಡು ಕಣುವುದು. ಗಡಿ ಕಾಯ್ತಿರ್ಬೇಕಾದ್ರೆ, ಗೆಳೆಯರು ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನ ಹಾಗೆ ಖರ್ಚು ಮಾಡ್ತಿರ್ಬೇಕಾದ್ರೆ, ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ನನ್ನ ಆಶಾ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ ನಿನಗಾಗಿ ಉಳಿಸಿ ತಂದ ಹಣ ಕಣೋದು. ರಜ ದಿನಗಳಲ್ಲಿ ಊರಿಗೆ ಬಂದು ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆಯಬೇಕಾದ ದಿನಗಳನ್ನೆಲ್ಲ ಸರ್ಕಾರಕ್ಕೆ ಮಾರಿಕೊಂಡು ರಜ ದಿನಗಳನ್ನೆಲ್ಲ ಅಲ್ಲೇ ನನ್ನ ಸೇವೆಗೈದು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋದು. ಹಿಂದಿನ ನಾಳೆ ನ್ಯಾಯಸಮ್ಮತವಾಗಿ ನಿನಗೇ ಸೇರ್ಬೇಕಾದದ್ದು. ನಾಳೆ ಆಕೆ ಹಿಂದೆ ಸೇರ್ಲಿ ಬಿಡು.
ಇದ್ರಲ್ಲಿ ನಿನ್ನ ಅಕೌಂಟ್ ನಂಬರ್ ಹಾಕು. ಮಹೇಂದ್ರ, ದುಡ್ಡು ಬಂದಿದೆ ಅಂತ ಅಡ್ಡದಾರಿ ಹಿಡಿಕೂಡದು. ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆ ಮುಂದೆ ಮಾಡು. ಏನು ಹೇಳ್ತಾ ಇದ್ದೀನಿ, ಈ ಮೇಜರ್ ಸೂರ್ಯನಿಗೆ ಹೆಸರಿಗೆ ಈಗ ಮನೆಯ ಗಣತೆಗೆ ಯಾವುದೇ ರೀತಿ ಅಪವಾದ ಬರಬಾರದು. ಅಂಡರ್ಸ್ಟ್ಯಾಂಡ್?
Yes yes okay. ದುಡ್ಡು ಕೊಟ್ಟೆಲ್ಲ ಮುಗಿತಪ್ಪ ನಿನ್ನ ಕೆಲಸ. ಆ ದುಡ್ಡನ್ನು ನಾನು ಹ್ಯಾಕೆ ಖರ್ಚು ಮಾಡಬೇಕು, ಏನು ಮಾಡಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮತಿ, ಯಾಕೆ ಚಿಂತೆ ಮಾಡ್ತೀಯ? ಕೊನೆಗಾಲದಲ್ಲಿ ಬದುಕಿ ಬಾಳಲೆಂದು ಸರ್ಕಾರ ಇನ್ನು ನಮಗೆ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಗಿಸಿದ್ರಾಯ್ತು. ಆ ಭಗವಂತ ಆಂಜನೇಯ ಇನ್ನು ನನ್ನ ತೋಳಿನಲ್ಲಿ ಶಕ್ತಿ ಇಟ್ಟಿದ್ದಾನೆ. ಹೇಗಾದರೂ ಜೀವನ ಸಾಗಿಸಿದ್ರಾಯ್ತು. ಯಾವುದಕ್ಕೂ ನೀನು ಚಿಂತೆ ಮಾಡಬೇಡ. ನೋಡೋಣ, ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸೋಣ.